ಈ ರೀತಿಯ ನೆಕ್ಲೆಸ್ ನಿಮಗೆ ಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ. ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಬಂದಿರುವಂತಹ ನೆಕ್ಲೆಸ್ಸು, ಅಟ್ರಾಕ್ಟಿವ್ ಡಿಸೈನ್ಸು ಸಖತ್ತಾಗಿದೆ ಫ್ರೆಂಡ್ಸ್. ನಿಮಗೆ ಡಿಸೈನ್ಸ್ ಇಷ್ಟ ಆದರೆ ಫಸ್ಟು ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಎಷ್ಟು ಸಿಂಪಲ್ ಮತ್ತು ಟ್ರೆಡಿಷನಲಾಗಿ ಬಂದಿರುವಂಥ ಶಾರ್ಟ್ ನೆಕ್ಲೆಸ್ಸು. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಇದು ಹೊಸ್ದಾಗಿ ಬಂದಿರುವಂಥ ಒಂದು ಫ್ಯಾನ್ಸಿ ಬಳೆ ಡಿಸೈನು ತುಂಬಾ ಸಖತ್ತಾಗಿತ್ತು. ವೈಟ್ ಪರ್ಲಿಂದ ಯೂಸ್ ಮಾಡಿ ಮಾಡಿರೋ ಅಂಥದ್ದು ಕ್ಯೂಟ್ ಗೋಲ್ಡ್ ಪರ್ಲ್ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಬಂದಿದೆ. ನೀವೇನಾದರೂ ಇಯರಿಂಗ್ಸ್ನ ತೊಗೊಬೇಕು ಅಂದರೆ ಡಿಸೈನ್ಸ್ ನೋಡ್ಕೊಳ್ಳಿ. ಈ ಡಿಸೈನ್ಸ್ ನಿಮ್ಗೆ ಇಷ್ಟ ಆಗುತ್ತೆ. ಶಾಪಲ್ಲಿ ಹೋಗಿ ಕೇಳಿದ್ರೆ ಇದೇ ರೀತಿಯ ಡಿಸೈನ್ಸ್ ನೀವು ಮಾಡಿಸ್ಕೊಬೋದು. ಫ್ರೆಂಡ್ಸ್, 5 ಗ್ರಾಮಲ್ಲಿ ಸೊ ರಾಮ್ಲೀಲಾ ಇಯರಿಂಗ್ಸ್ ಸಿಗ್ತಾ ಇದೆ ನೋಡಿ. ಸ್ಕ್ರೀನ್ ಮೇಲೆ ನಂಬರು ಸಹ ಕೊಟ್ಟಿದ್ದೀನಿ. ಒಂದ್ಸಲಿ ಶಾಪ್ಗೆ ಹೋಗಿ 5 ಗ್ರಾಮ್ ರಾಮ್ಲೀಲಾ ಇಯರಿಂಗ್ಸ್ನ ಮಾಡಿಸ್ಕೊಳ್ಳಿ. ಈ ಒಂದು ಪೆಂಡೆಂಟು ತುಂಬಾ ತುಂಬಾ ಅದ್ಧೂರಿಯಾಗಿ ಕಾಣುವಂತಹ ಪೆಂಡೆಂಟು ಸಖತ್ತಾಗಿದೆ. ನೀವು ನೋಡ್ಬೋದು, ಮಹಾಲಕ್ಷ್ಮಿಯಲ್ಲಿ ತವರೆ ಒಂದು ಫ್ಲವರಲ್ಲಿ ಮಹಾಲಕ್ಷ್ಮಿ ಕೂತಿರೋ ಅಂಥದ್ದು. ಈ ಡಿಸೈನ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ರೀತಿಯ ಪೆಂಡೆಂಟ್ಸ್ ಮಾಡಿಸ್ಕೊಬೇಕು ಅಂದರೆ ಸೊ ನೀವು ನೋಡ್ಬೋದು, ಮಿನಿಮಮ್ 6 ಗ್ರಾಮಲ್ಲಿ ತೋರಿಸ್ತಾ ಇದ್ದಾರೆ. 5 ಗ್ರಾಮಲ್ಲಿ ಫುಲ್ಲು ಕಂಪ್ಲೀಟಾಗಿ ಬರುತ್ತೆ ಪೆಂಡೆಂಟು. ಸಖತ್ತಾಗಿದೆ. ಫುಲ್ಲು ಪ್ಲೈನಲ್ಲಿ ರೆಡಿ ಮಾಡಿರುವಂಥದ್ದು. ಜೇಡ ವರ್ಕು ಸಖತ್ತಾಗಿ ಕಾಣಿಸ್ತಾ ಇದೆ. ಮಿಸ್ ಮಾಡ್ಕೊಂಬೇಡಿ, ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ, ಪೆಂಡೆಂಟ್ನ ಪರ್ಚೇಸ್ ಮಾಡಿ. ಈ ಮುತ್ತಿನ ಬಳೆ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮುತ್ತಿನ ವಾಲೆಗೆ ಮ್ಯಾಚಿಂಗ್ ಮುತ್ತಿನ ಬಳೆ ಸಿಗುತ್ತೆ. ಸೊ 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ. ಬೇಕು ಅಂದರೆ ಎಸ್ ಅಂತ ಕಮೆಂಟ್ಸ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಒಂದು ಸತಿ ನೀವು ಕರೆ ಮಾಡಿದ್ರೆ ವಾಟ್ಸಪ್ ಮೂಲಕನೂ ಸಹ ನೀವು ಆನ್ಲೈನಲ್ಲೂ ಸಹ ಬಳೆ ತರಿಸ್ಕೊಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿಯ ಡೆಲಿವರಿ ಚಾರ್ಜಸ್ ತೊಗೊಳ್ಳಲ್ಲ. ಬಳೆ ಮಾತ್ರ 2 ಇನ್ 1 ಆಪ್ಷನ್ ಇದೆ, ಯಾವ ಥರ ಬೇಕಾದರೂ ನೀವು ವೇರ್ ಮಾಡ್ಬೋದು. ಬೇಕು ಅಂದರೆ ಕಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ, ಶಾಪ್ಗೆ ವಿಸಿಟ್ ಕೊಡಿ.